ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಸಿದ್ಧಾರೂಢ ಸ್ವಾಮಿಗಳು ಯಾತ್ರೆ ಮಾಡ್ತಾ ಮಾಡ್ತಾ ಭಾರತ ದೇಶ ತುಂಬ ಅವರು ಸುತ್ತಾಡಿದರು. ಕಾಶಿಯಿಂದ ಕನ್ಯಾಕುಮಾರಿವರೆಗೂ ಪಾದಯಾತ್ರೆ ಮಾಡಿ ಎಲ್ಲ ಕಡೆ ಅವರು ಹೋಗಿ ಬಂದರು. ಅವರು ಹೋದ ಸ್ಥಳದಲ್ಲೆಲ್ಲ ಜ್ಞಾನಾಮೃತವನ್ನು ನೀಡ್ತಾ ಇದ್ದರು. ಪ್ರತಿಯೊಬ್ಬರಿಗೂ ಒಂದೊಂದು ಬದುಕಿನ ಪಾಠವಾಗ್ತಾ ಇತ್ತು. ಸಿದ್ಧಾರೂಢರ ಚರಿತ್ರೆ ಕೇಳುವುದರಿಂದ, ಓದುವುದರಿಂದ ಪುಣ್ಯ ಸಿಗುತ್ತದೆ ಅಂತ ಹೇಳ್ತಾರೆ. ಅಂದರೆ ಅದರ ಅರ್ಥ, ಅವರ ಚರಿತ್ರೆಯನ್ನು ತಾವು ಕೇಳೋದ್ರಿಂದ, ಓದೋದ್ರಿಂದ ಅಲ್ಲಿ ಸಿದ್ಧಾರೂಢರು ಸಾಕಷ್ಟು ಉಪದೇಶವನ್ನು ನೀಡಿರ್ತಾರೆ. ಪ್ರತಿಯೊಂದು ಸಂಗತಿಗಳು ನಮ್ಮ ಜೀವನಕ್ಕೆ ಎಷ್ಟೋ ಪಾಠಗಳನ್ನು ನೀಡುತ್ತದೆ. ನಮ್ಮ ಬದುಕಿನಲ್ಲಿ ಸಕಾರಾತ್ಮಕ ಭಾವನೆಯನ್ನು ನಾವು ಬೆಳಗಿಸ್ಕೊಳ್ಬೇಕಾದ್ರೆ, ಛಲದಿಂದ ಬದುಕಬೇಕಾದ್ರೆ, ಒಳ್ಳೆಯ ಸನ್ಮಾರ್ಗದಲ್ಲಿ ನಡಿಬೇಕಾದ್ರೆ ಸಿದ್ಧಾರೂಢರ ಚರಿತ್ರೆ ನಮಗೆ ಮುಖ್ಯ. ಯಾಕಂದರೆ ಅವ್ರ ಚರಿತ್ರೆಯೇ ಒಂದು ವೇದ, ಆಗಮ, ಉಪನಿಷತ್ತಿಗೆ ಸಮ ಅಂತ ಹೇಳ್ತೀವಿ. ಸಣ್ಣವರಿದ್ದಾಗ ಎಳ್ಳಿನ ಒಂದು ಪವಾಡ ಮಾಡಿದರು, ಸೋಮ ಭೀಮರ ಜೊತೆ ಆಟ ಆಡಿದ್ದು, ಎಮ್ಮೆ ಮೇಲೆ ಕುಳಿತು ಎಮ್ಮೆ ಸತ್ತಾಗ ಎಬ್ಬಿಸಿದ್ದು, ಪ್ರತಿಯೊಂದು ಕಥೆಯಲ್ಲೂ ಪ್ರತಿಯೊಂದು ದೃಶ್ಯಗಳಲ್ಲೂ ಅವರ ಒಂದು ಜೀವನದ ಪಾಠವನ್ನು ಹೇಳ್ಕೊಟ್ಟಿರ್ತಾರೆ. ಸಿದ್ಧಾರೂಢರು ಹೀಗೆ ಯಾತ್ರೆ ಮಾಡ್ತಾ ಮಾಡ್ತಾ ಅವರು ಒಂದು ಊರಿಗೆ ಹೋಗಿಬಿಟ್ರು. ಆ ಊರಿಗೆ ಹೋದಾಗ ಅಲ್ಲೊಂದು ಗುಡಿ ಇತ್ತು. ಗುಡಿ ಕೆಳಗಡೆ ಕೂತಿದ್ರು. ಗುಡಿ ಸೋರ್ತಾ ಇತ್ತು. ಗುಡಿ ಸೋರ್ತಾ ಇದೆ, ಇಲ್ಲಿ ಮಲಗೋದು ಬೇಡ ಅಂದ್ಕೊಂಡು ಆ ಗುಡಿ ಎದುರುಗಡೆ ಒಂದು ದೊಡ್ಡ ಮನೆ ಇತ್ತು. ಭಾಳ ದೊಡ್ಡ ಸಾಹುಕಾರ ಮನೆ ಇತ್ತು. ಮನೆ ಎದುರುಗಡೆ ಕಟ್ಟೆಯ ಮೇಲೆ ಕೂತ್ಕೊಂಡ್ರು, ಒಂದು ಛಾವಣಿ ಇತ್ತು, ಅಲ್ಲಿ ಕೂತ್ಕೊಂಡ್ರು. ಆಗ ಸಾಹುಕಾರ ಮನೆ ಎದುರು ಒಬ್ಬ ಆಳು ಮನುಷ್ಯ ಇದ್ದ. ಆತ ಬಂದು ಸಿದ್ಧಾರೂಢರಿಗೆ ಬೈತಾ ಇದ್ದ, ಏ ಶೂದ್ರ, ಏ ಹುಚ್ಚ, ಯಾರದೀನಿ, ನಮ್ಮ ಸಾಹುಕಾರ ಮನೆ ಎದುರು ನೀ ಯಾಕೆ ಕುಂತಿದ್ದಿ, ಹೋಗಿಲ್ಲಿ ಅಂತ. ಆಗ ಸಿದ್ಧರು ಹೇಳಿದ್ರು, ಮಳೆ ಬರ್ತಾ ಇತ್ತಪ್ಪ, ಗುಡಿ ಒಳಗೆ ಸೋರ್ತಿತ್ತು ನೀರ, ಅದಕ್ಕೆ ಇಲ್ಲಿ ಬಂದು ಕುಂತೀನಿ ಅಂತ. ಆದರೂ ಆ ಪಾಲಕ, ದ್ವಾರ ಪಾಲಕ ಇರ್ತಾನಲ್ಲ, ಆತ ಸುಮ್ಮನಿರಲಿಲ್ಲ. ಹೋಗ್ತೇನಿಲ್ಲ ಹೊಚ್ಚ, ಹೋಗಿ ಇಲ್ಲಿಂದ, ಎಲ್ಲಿಂದ ಎಲ್ಲಿಂದ ಬಂದು ಕಿಶಿಂದ ನಮ್ಮ ಗುಡಿ ಎದುರು ನಮ್ಮ ಮನೆ ಎದುರು ಕೊಡ್ತಾರೆ, ಇದು ಸಾಹುಕಾರ ಮನೆ ಇದು ನಮ್ಮ ಸಾಹುಕಾರ ಮನೆ ಅಂತ ಭಾಳ ಗರ್ವದಿಂದ ಆತ ಹೇಳ್ತಿರ್ತಾರೆ. ಶಾಂತ ಚಿತ್ತರಾದಂಥ ಸಿದ್ಧಾರೂಢರು ಉತ್ತರ ಕೊಡ್ತಾರೆ. ಸಿದ್ಧರು ಶಾಂತಚಿತ್ತರಾಗಿ ಆತನಿಗೆ ಹೇಳ್ತಾರೆ, ಅಯ್ಯ, ಇದು ಸಾಹುಕಾರ ಮನೆ ಅಲ್ಲಪ್ಪ, ಹಾದಿಕಾರರು ಇಳಿಯುವಂಥ ಸ್ಥಳ, ಅದಕ್ಕಾಗಿ ಇಲ್ಲಿಗೆ ಬಂದೀನಿ. ಇದು ಸಾಹುಕಾರ ಮನೆ ಅಲ್ಲ, ದಾರಿಕಾರರು ಇಳಿದುಕೊಳ್ಳುವಂಥ ಧರ್ಮಛತ್ರ. ಧರ್ಮಛತ್ರಕ್ಕೆ ಬರಲು ಯಾರ ಅಪ್ಪಣೆ ಬೇಕಾಗಿಲ್ಲ ಅಂತ ಸಿದ್ಧರು ತಮ್ಮ ಮಾತನ್ನು, ಅಭಿಪ್ರಾಯವನ್ನು ಹೇಳಿದರು.
ಆಗ ಆಳಿಗೆ ಆ ದ್ವಾರಪಾಲಕನಿಗೆ ಮತ್ತಷ್ಟು ಸಿಟ್ಟು ಬತ್ತು. ಯಾವನೋ ಹುಚ್ಚಿರಬೇಕು ಅಂತ ತಿಳಿದು ತಲೆ ಕೆಟ್ಟು ಏನೇನೋ ಬಾಯಿಗೆ ಬಂದಂತ ಬೊಗಳಕತ್ತಾನ, ಈತ ಹುಚ್ಚದಾನ ಅಂತ ಅವನು ಅನ್ಕೊಂಡ್ಬಿಟ್ಟ. ಇದು ಸಾಹುಕಾರ ಮನೆಯೇ ಅಲ್ಲ ಅಂತ, ಸಾಹುಕಾರ ಅಸ್ತಿತ್ವ ಅಧಿಕಾರವನ್ನು ಅಲ್ಲಗಳೆಯವನಲ್ಲ ಅಂತ ಆಳು ಸಿಡ್ದಿದ್ನು. ಸಿಟ್ಟಿಗೆದ್ದು ಆ ಆಳ್ ಮನುಷ್ಯ ಆರೂಢರಿಗೆ ಹೇಳ್ತಾನೆ, ಎಲ್ಲವೋ ಹುಚ್ಚ, ಧನಿಕರ ಮನೆಯನ್ನು ಧರ್ಮಶಾಲೆ ಅಂತ ಕರಿತಿಯಲ್ಲ, ನೀ ಮೂರ್ಖದಿ ಅಂತ ಬಹಳ ಕೋಪದಿಂದ ಬೈಬಾರ್ದೆಲ್ಲ ಶಬ್ದಗಳನ್ನು ಬೈದುಬಿಟ್ಟ. ಎಲ್ಲವೂ ಅವಿವೇಕಿ, ಎಲ್ಲವೂ ಮೂರ್ಖ ಅಂತ. ಆಗ ಸಿದ್ಧರು, ಸೇವಕನೇ, ನಾ ಸತ್ಯವನ್ನೇ ಗಟ್ಟಿಯಾಗಿ ಕೂಕ್ಕೊಂಡ್ರು ನಂಬದಂಥ ಮಂಡು ಬುದ್ಧಿಯನ್ನು ಹೊಂದ್ಕೊಂಡ ನೀ ಮೂರ್ಖದಿ ಅಂತ ಸಿದ್ಧ ಹೇಳಿದ್ರು. ನಾ ಹೇಳೋದು ಸತ್ಯದಪ್ಪ, ಇದು ಧರ್ಮಶಾಲೆ, ದಾರಿ ಹೋಕರು ಬಂದು ಕುಳಿತುಕೊಂಡು ಹೋಗುವಂಥ ಧರ್ಮಶಾಲೆಯಪ್ಪ ಅಂತ ಹೇಳಿದ್ಬಿಟ್ರು. ಆಳ ಸುಮ್ಮನಿರಲಿಲ್ಲ. ಸಿದ್ಧರು ಶಾಂತವಾಗಿ ಉತ್ತರಿಸ್ತಿದ್ರು. ಆಳ್ ಮನುಷ್ಯ ಜೋರಾಗಿ ಬೈತಾ ಇದ್ದ, ಚೀರ್ತಾ ಇದ್ದ. ಈ ಎಲ್ಲ ವಾದ ವಿವಾದನ ಕೇಳ್ಕೊಂಡು ಅಲ್ಲಿ ಒಳಗಿದ್ದಂಥ ಸಾಹುಕಾರ ಅವನು ವಿಚಾರ ಮಾಡ್ತಾ ಇದ್ದ, ಹೊರಗಡೆ ಏನೋ ನಡೀತಾ ಇದೆ, ಯಾರೋ ಜ್ಞಾನಿ ಇರಬೇಕು, ನಮ್ಮ ಆಳ್ ಮನುಷ್ಯ ಯಾರಿಗೋ ಬೈತಾ ಇದ್ದಾರಂತ ಅಲ್ಲಿ ಒಳಗಡೆ ಅವ್ರು ವಿಚಾರ ಮಾಡ್ತಾಯಿದ್ರು. ಸಾಹುಕಾರ ಮನೆಯೊಳಗೆ ಕುಂತಿದ್ದಾನ್ರಿ. ಹೊರಗಡೆ ಛಾವಣಿ ಅಂದ್ರೆ ಕಟ್ಟೆ ಮೇಲೆ ಸಿದ್ಧ, ಬಾಲಸಿದ್ಧ ಮತ್ತು ಆಳ್ ಮನುಷ್ಯ ನಿಂತಿದ್ದ. ಇಬ್ಬರ ಮಧ್ಯೆ ವಾದ ವಿವಾದ ನಡೀತಾ ಇತ್ತು. ಮತ್ತು ಸಿದ್ಧರು ಅವನ ಹತ್ರ ಹೋಗಿ, ಆಳ್ ಮನುಷ್ಯನ ಹತ್ರ ಹೋಗಿ, ಈ ಮನೆಯಲ್ಲಿ ಮೊದಲು ಯಾರ್ಯಾರಿದ್ರು ಹೇಳಪ್ಪ ಅಂತ ಹೇಳ್ಬಿಟ್ರು. ಆಳು ಒಂದು ಕ್ಷಣ ಚಿಂತೆ ಮಾಡಿ ತಲೆ ತುರಿಸುವಂತ, ಮೊದಲಿದ್ದ ಮಾಲೀಕರು ಈಗಿದ್ದ ಮಾಲೀಕರ ಅಪ್ಪ, ಅದಕ್ಕಿಂತ ಮುಂಚೆ ಅವ್ರ ಅಜ್ಜಂದರು ಇದ್ರು ಅಂತ ಹೇಳಿದ್ನು. ಆಮೇಲೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದರ್ರಿ ಅಂತ ಹೇಳಿದ್ನು. ಇದ್ರು ಹೇಳ್ತಾರೆ, ನೋಡಪ್ಪ, ಮೊದಲೊಬ್ಬವ ಈ ಮನೆ ತನ್ನದೇ ಅನ್ನುವಂಥ ಕಟ್ಟಿಸಿದ, ತಾನೇ ಯಾವ ಕಾಲಕ್ಕೂ ಈ ಮನೆಯಲ್ಲಿ ಇರ್ತೀನಿ ಅಂತ ಬಹಳ ಜಂಬದಿಂದ ಮನೆಯನ್ನು ಕಟ್ಟಿಸಿದ. ಅವನ ಅಹಮಿಕೆಯಿಂದ ಈ ಮನೆಯಲ್ಲಿ ಇದ್ದ, ಈ ಮನೆ ಋಣ ತೀರ್ತು, ಅವನು ಹೋಗ್ಬಿಟ್ಟ. ಒಂದು ಸೂಜಿ ಕಾಳಿನ ಒಂದು ಸೂಜಿಯಷ್ಟು ಅಥವಾ ಒಂದು ಜೋಳದ ಕಾಳಿನಷ್ಟು ಏನೇನು ಅವನು ಆಸ್ತಿಯನ್ನು ಒಯ್ಲಿಲ್ಲ, ಅವನು ಹಾಗೆ ಹೋಗ್ಬಿಟ್ಟ. ಮನಿ ಮಾತ್ರ ಹಾಗೆ ಉಳಿತು, ಆಸ್ತಿ ಇಲ್ಲೇ ಉಳಿತು, ಆದರೆ ಅವನ ಅಸ್ಥಿ ಹೋಗ್ಬಿಡ್ತು. ಇದು ನನ್ನ ಮನಿ ನನ್ನ ಮನಿ ಅಂತ ಬಡ್ಕೊಳ್ತಾ ಇದ್ದ. ಮನಿ ಇಲ್ಲೇ ಉಳಿತು, ಬಡ್ಕೊಂಡವ ಮ್ಯಾಲ ಹೋಗ್ಬಿಟ್ಟ. ಅವ ಬಯಲಲ್ಲಿ ಬಯಲಾದ. ಮತ್ತು ಆನಂತರ ಅವ್ರ ಮಕ್ಕಳು ಅವರು ಹಾಗೆ ನನ್ನ ಮನೆ ಅಂತಿದ್ರು, ಅವರು ಜಂಬದಿಂದ ಇದ್ದರು, ಮೆರೆದ್ರು, ಅವ್ರಿಗೂ ಮನೆ ಋಣ ತೀರ್ತು, ಅವರು ಮ್ಯಾಲೆ ಹೋದರು. ಮತ್ತೀಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಹಿಂಗಾಗಿ ಎಲ್ಲ ಸಂತತಿ ಮುಗಿದು ಮುಗಿದು ಈಗ ನಿಮ್ಮ ಸಾವ್ಕಾರಿ ಮನ್ಯಾಗದನಪ್ಪ ಅಂದ್ಬಿಟ್ರು.
ನೋಡಪ್ಪ, ಸಿದ್ಧರು ಹೇಳ್ತಾರೆ ಅವನಿಗೆ, ಹಳಬ್ರು ಹಿಂದಕ್ಕೆ ಸರಿಯವರು, ಹೊಸಬ್ರು ಆ ಸ್ಥಳಕ್ಕೆ ಬರುವನ ಧರ್ಮಕ್ಷೇತ್ರ ಅಲ್ಲಾರ್ದು ಇನ್ನೇನು ಅನ್ಬೇಕು? ಇದನ್ನು ತಿಳಿಯದ ನೀನು ಮೂರ್ಖ ಅಲ್ಲೇನು? ನನ್ನನ್ನು ಮೂರ್ಖ ನೀ ಅಂತೀಯಲ್ಲಪ್ಪ ಅಂತ ಸಿದ್ಧರು ಹೇಳ್ತಿರ್ಬೇಕಾದ್ರೆ ಮನೆಯೊಳಗೆ ಕೂತು ಕೇಳ್ತಿರ್ಕಂಥ ಮಾಲೀಕ ಓಡೋಡ್ ಬಂದ್ಬಿಟ್ಟ. ಸಿದ್ಧರ ಸವಿ ಮಾತಿನ ಸೊಗಸನ್ನು, ತತ್ವದ ತಿರುಳನ್ನು ತಿಳಿದುಕೊಂಡು ಭಾರವಾದ ಅನುಭವದ ನುಡಿಗಳನ್ನು ಕೇಳಿ ಅವನ ಅಂತಃಕರಣ ಹಿಗ್ಗಿ ಕುಣಿದಾಡಿತು. ಸಿದ್ಧರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ದ. ಆಗ ಸಿದ್ಧರು ಆ ಮನೆಯವರನ್ನೆಲ್ಲರನ್ನ ಕೂಡಿಸಿ ಒಂದು ಮಾತು ಹೇಳ್ತಾರೆ, ನೋಡ್ರಪ್ಪ, ಈ ದೇಹದ ಮನೆಯೇ ನಮ್ಮದಲ್ಲ ಅನ್ಬೇಕಾದ್ರೆ ಈ ಕಲ್ಲು ಮಣ್ಣು, ಈ ಬೀಳ್ತಕ್ಕಂಥ ಮನೆ ನಮ್ದು ಹೆಂಗಾಗ್ತದ್ರಪ್ಪ? ಇದು ನಮ್ದಾಗಲ್ಲ. ನಮ್ಮ ಪಣತೆಯಲ್ಲಿ ಆಯುಷ್ಯದ ಎಣ್ಣೆ ತೀರಿದ ಮ್ಯಾಲ ನಾವು ಒಂದು ಗಳಿಗೆಯಲ್ಲಿ ಹೆಚ್ಚಿಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಹೊರಟು ಹೋಗುವರೇ ಅಂತ ಸಿದ್ಧರು ನುಡಿದರು. ಮನೆಯ ಯಜಮಾನನು ಸಿದ್ಧರ ಪಾದಕ್ಕೆ ಭಕ್ತಿಯಿಂದ ಎರಗಿದನು. ಊಟ ಉಪಚಾರ ಮಾಡಿಸಿದನು. ಮೆತ್ತನೆಯ ಹಾಸಿಯನ್ನು ಮಂಚದ ಮೇಲೆ ಹಾಕಿ ಸಿದ್ಧರಿಗೆ ಸಿದ್ಧಪಡಿಸಿ ಮಲಗಕ್ಕೆ ಹೇಳಿಬಿಟ್ನು. ಮನೆಯವರು ಎದುರು ಇದ್ದಾಗ ಸಿದ್ಧರು ಅದರ ಮೇಲೆ ಕುಳಿತರು. ಅವರು ಹೋದ ಮೇಲೆ ಸಿದ್ಧರು ಮತ್ತೆ ನೆಲದ ಮೇಲೆ ಯಾವಾಗಲೂ ಸುಲಭವಾಗಿ ಸಿಗುವ ಶಿವನ ಹಾಸಿಗೆ ಅಂತ ನೆಲದ ಮೇಲೆ ಮಲಗಿ ರಾತ್ರಿ ಕಳೆದರು. ಈ ಸಿದ್ಧಾರೂಢರ ಚರಿತ್ರೆಯಿಂದ ನಮಗೆ ತಿಳಿಯುವುದೇನೆಂದರೆ, ಯಾವುದು ಶಾಶ್ವತವಲ್ಲ. ನಾನು ನನ್ನದು ಅಂತ ನಾವು ಕಟ್ಟಿಸಿದಂಥ ನಮ್ಮ ಮನೆ, ಬಂಗಲೆ ಇರ್ಬೋದು, ಆಸ್ತಿ ಇರ್ಬೋದು, ಯಾವುದೂ ನಮ್ಮ ಜೊತೆಗೆ ಬರಲ್ಲ. ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ಅದಕ್ಕೆ ಹೇಳೋದಲ್ವ, ಸಿದ್ಧಾರೂಢರ ಚರಿತ್ರೆ ವೇದ ಆಗಮ ಉಪನಿಷತ್ತಿಗೆ ಸಮ ಅಂತ. ವೇದ ಆಗಮ ಉಪನಿಷತ್ತು ಏನು ಹೇಳುತ್ತದೋ ಅದೆಲ್ಲವನ್ನು, ಅದರ ಸಾರವನ್ನು ಸಿದ್ಧಾರೂಢರ ಚರಿತ್ರೆ ನಮಗೆ ಹೇಳ್ತದೆ. ಸಿದ್ಧಾರೂಢರ ಚರಿತ್ರೆ ಓದಬೇಕು, ಕೇಳಬೇಕು, ಅವರ ಸಿನಿಮಾಗಳನ್ನು ನೋಡಬೇಕು, ಅವರ ಪ್ರವಚನದ ನಡೀತಿರ್ಬೇಕಾದಲ್ಲಿ ಹೋಗಿ ನಾವು ಕುತ್ಕೊಂಡು ಕೇಳಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ಬದಲಾಗುವಂಥ ಸಾಕಷ್ಟು ಘಟನೆಗಳು ಸಿದ್ಧಾರೂಢರ ಚರಿತ್ರೆಯಲ್ಲಿವೆ. ಅದಕ್ಕಾಗಿ ತಾವೆಲ್ಲರೂ ಸಿದ್ಧಾರೂಢರ ಚರಿತ್ರೆಯನ್ನು ಕೇಳಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢರ ಚರಿತ್ರೆಯನ್ನು ನಾನು ಹೇಳಿರ್ತೇನೆ. ಎಲ್ಲ ವಿಡಿಯೋಗಳನ್ನು ತಾವು ಕೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.